ಇವತ್ತು ಕಡಲೆಕಾಯಿ ಪರಿಷೆ ಮಲ್ಲೇಶ್ವರಂ ಅಲ್ಲಿ ಕೊಡೋಣ.
ಹೌದು.
ಇವತ್ತು ಓಪನ್ ಮಾಡಿದ್ರೆ ಒಂದ್ ಕೆಜಿ ಫ್ರೀ ಕೊಡೋಣ.
ಫ್ರೀ ಕೊಡ್ತೀನಿ, ಬನ್ನಿ ಕೂತ್ಕೊಳ್ಳಿ, ಸಾಯಂಕಾಲವರೆಗೂ ವ್ಯಾಪಾರ ಮಾಡಿ ಕೊಡ್ತೀನಿ. ಐದು ಕೆಜಿ ತಗೊಂಡೋಗಿ.
ಸಾಯಂಕಾಲದವರೆಗೂ ನಿಮ್ ಜೊತೆ ವ್ಯಾಪಾರ ಮಾಡಿದ್ರೆ ಒಂದ್ ಕೆಜಿ ಕೊಡ್ತೀರಾ?
ಹಾ, ಐದು ಕೆಜಿ ಕೊಡ್ತೀನಿ.
ಸರಿ ಅಣ್ಣ ನೀನು ಸೂಪರ್ ಅಣ್ಣ ನೀನು ಸೂಪರ್. ತಮಿಳ್ನಾಡ್ದ ಇದು?
ನಾಟಿ.
ಇದು ನಾಟಿನ ಇದು?
ಇದು ಬೆಲ್ಗಾಮ್, ಬೆಳಗಾಮ್ದು
ಬೆಳಗಾಂದ? ನೀವು ತಮಿಳ್ನಾಡಲ್ಲಿ ಬೆಳಗಾಮಲ್ಲಿ ಅಲ್ಲಿಂದ ತರಿಸಿದ್ರ?
ಐದು ಬೀಜವರೆಗೂ ಬರುತ್ತೆ.
ಮೂರು ನಾಲ್ಕು ಐದರವರೆಗೂ ಇರುತ್ತಾ ಇದು?
ಇದು ಇದು ಒಂದೇ ಇದೆ. ಇದು ಹಸಿಕಾಯಿ, ಇದು ಒಣಗಿದ್ದು.
ಹಾ, ಹೌದಾ?
ಹೌದು, ಕಡಕಾಯಿ ಅಂತಾರಲ್ಲ ಇದು ಕಡಕಾಯಿ.
ಹಾ ಹಾ, ಕಡಕ್ಕ ಇದು
ಹಸಿಕಾಯಿ
ಹಸಿಕಾಯಿ ಇದು ಬಿಸಿ ಮಾಡಿದ್ರಲ್ಲ?
ಬಿಸಿ ಮಾಡಿ.
ಓ ಏನ ಇದು? ಏ ಸಾಕ್ಬಿಡ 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 ಸಾಕ್ಬಿಡ. ನೋಡಿ ಜನರು ಮಳೆ ಬಂದಿದೆ, ಚಳಿಗ್ ಬಿಸಿ ಕಾಯಿಸ್ಕೊಂತ ಇದಾರೆ. ಇಲ್ಲಿ ನೋಡ್ಬೋದು, ಇದು ಕಾರ್ನ್ ಇದೆ. ಕಾರ್ನ್ ಕಾಯಿಸೋದ್ರಲ್ಲಿ ಜನಗಳು ಬಹಳಷ್ಟು ಜನ ಬಿಸಿಗೆ ಕಾಯಿಸ್ಕೊಂತ ಇದಾರೆ. ಬಂಧುಗಳೇ, ನನಗೆ ಗೊತ್ತು ಮಲ್ಲೇಶ್ವರಂ ಅಲ್ಲಿ ಇದ್ದೀನಿ. ಎಂಟನೇ ವರ್ಷದ ಕಡಲೆಕಾಯಿ ಪರಿಷೆಯನ್ನ ಮಲ್ಲೇಶ್ವರಂ ಅಲ್ಲಿ, ಏನು ಕಾಡು ಮಲ್ಲೇಶ್ವರ ದೇವಸ್ಥಾನದಲ್ಲಿ ಈ ಹದಿನೈದನೇ ತಾರೀಕು, ಹದಿನಾರು, ಹದಿನೇಳು, ಹದಿನೆಂಟು, ಹದಿನೈದರಿಂದ ಹದಿನೆಂಟನೇ ತಾರೀಕುವರೆಗೂ ನಡೀತಾ ಇದೆ ನಾಲ್ಕು ದಿನ. ಇದು ಎಂಟನೇ ವರ್ಷದ ಮಲ್ಲೇಶ್ವರ ಏನು ಕಾಡು ಮಲ್ಲೇಶ್ವರ ಗೆಳೆಯರ ಬಳಗ ಬಿ ಕೆ ಶಿವರಾಮ್ ಅವರು ಅಧ್ಯಕ್ಷರು, ಅವರು ಮತ್ತು ಇನ್ನಿತರ ಸಂಘಟನೆಗಳ ಮುಖಾಂತರ ಇದು ಮಲ್ಲೇಶ್ವರಂ ನಡೀತಾ ಇದೆ. ಎಂಟನೇ ವರ್ಷದ ಕಡಲೆಕಾಯಿ ಪರಿಷೆ ಮುಖ್ಯವಾಗಿ ಕಾಡು ಮಲ್ಲೇಶ್ವರ ಗೆಳೆಯರ ಬಳಗ ಏನಿದೆ ಅವರ ವತಿಯಿಂದ ಇದು ನಡೀತಾ ಇದೆ. ಬನ್ನಿ, ಇದ್ರ ಬಗ್ಗೆ ನಾನು ಸಂಪೂರ್ಣವಾದ ಪರಿಚಯವನ್ನು ಮಾಡ್ಕೊಡ್ತೀನಿ. ಇದ್ರದ್ದು ಇದೆ, ಬೇಯಿಸಿದ್ದು ಇದೆ, ಹುರಿಯೋದು ಇದೆ, ಬೇಯಿಸಿರೋದು ಸಿಗುತ್ತೆ. ಮಾವಿನಕಾಯಿ ಕೂಡ ಇದೆ ನೋಡಿ. ಖಾರದ ಪುಡಿ ಹಚ್ಚಿಡಿತಾರೆ ಮಾವಿನಕಾಯಿಗೆ. ಮಾವಿನಕಾಯಿ ಕೂಡ ಸೂಪರ್ ಆಗಿರುತ್ತೆ, ಒಳ್ಳೆ ಹೆಚ್ಚಿಟ್ಟಿದ್ದಾರೆ. ಖಾರವಾಗೆಲ್ಲ ಖಾರದ ಪುಡಿ ಎಲ್ಲ ಹಾಕ್ಬಿಟ್ಟಿದ್ದಾರೆ. ಓಹೋ ಹೋ, ಓಕೆ. ನೋಡಿ, ಹಾರಗಳು ಬೇರೆ ಇದೆ, ವೆರೈಟಿ ವೆರೈಟಿ ಹಾರ ಇದೆ, ಸೂಪರ್ ಆಗಿದೆ ಎಲ್ಲ. ಇದರಲ್ಲಿ ಮಲ್ಲೇಶ್ವರಂ ಅಲ್ಲಿ ಇವತ್ತು ಕಡಲೆಕಾಯಿ ಪರಿಷೆ ಎಂಟನೇ ವರ್ಷದ್ದು ಅಮೋಘವಾಗಿ ಸ್ಟಾರ್ಟ್ ಆಗಿದೆ. ಮಳೆ ಬಂದ್ರು ಕೂಡ, ಮಳೆ ಬಂತು ಜೋರಾಗಿ ನಿಲ್ತು, ಕುಂತರು ಮಳೆ ಇದೆ, ಆದ್ರೂ ಸಿಕ್ಕಾಪಟ್ಟೆ ಜನ ಬರ್ತಾನೆ ಇದಾರೆ. ಜನ ಅಂತೂ ಸಿಕ್ಕಾಪಟ್ಟೆ ಬರ್ತಾ ಇದಾರೆ. ನೋಡ್ಬೋದು ಎಷ್ಟು ಜನ ಇದಾರೆ ಅಂತ ತೋರಿಸ್ತಾ ಇದಾರೆ. ಈ ಕಡೆ ಜನ ಇದಾರೆ, ಸಿಕ್ಕಾಪಟ್ಟೆ ಜನ ಇದಾರೆ, ಬರ್ತಾನೆ ಇದಾರೆ. ನೋಡ್ಬೋದು. ಶೇಂಗಾ ಏನಿದೆ, ಕಡಲೆಕಾಯಿ ಜೊತೆಗೆ ಐಟಮ್ಸ್ ಗಳೆಲ್ಲ ಇದೆ, ಗೃಹ ಬಳಕೆ ಐಟಮ್ಗಳೆಲ್ಲ ಇದೆ, ನೀವು ನೋಡ್ಬೋದು. ವೆರೈಟಿ ವೆರೈಟಿ ಕಡಲೆಕಾಯಿಗಳು ಹಾಕಿದಾರೆ, ತೋರಿಸ್ತಾ ಇದೀನಿ ನಿಮ್ಗೆ.
ನೋಡಿ, ವೆರೈಟಿ ವೆರೈಟಿ. ಮಳೆ ಬಂದಿದೆ, ಮಳೆ ಬಂದಿರೋದ್ರಿಂದ ಸ್ವಲ್ಪ ಜನ ಕವರ್ಗಳು ಹಾಕ್ಬಿಟ್ಟಿದ್ದಾರೆ. ನೋಡ್ಬೋದು, ಎಲ್ಲ ನೋಡಿದ್ರು ವೆರೈಟಿ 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 ಶೇಂಗಾ. ಕಡಲೆಕಾಯಿ ಪರಿಷೆ. ಬಿ ಕೆ ಶಿವರಾಮ್ ಅವರು ಇದಾರಲ್ಲ, ಗೆಳೆಯರ ಬಳಗದ ಆ, ಮಲ್ ಕಾಡು ಮಲ್ಲೇಶ್ವರ ಗೆಳೆಯರ ಬಳಗದ ಅಧ್ಯಕ್ಷರು, ಅವರ ಮುಖಾಂತರನೇ ನಡೀತಿರೋ, ಅಂದ್ರೆ ಅವರ ಅಧ್ಯಕ್ಷತೆಯಲ್ಲಿ ಮತ್ತು ಇನ್ನಿತರ ಸಂಘ ಸಂಸ್ಥೆಗಳ ಮುಖೇನ ಇದು ಕಡಲೆಕಾಯಿ ಪರಿಷೆ ಮಲ್ಲೇಶ್ವರಮಲ್ಲಿ ನಡೀತಾ ಇದೆ. ಎಂಟನೇ ವರ್ಷದ ಕಡಲೆಕಾಯಿ ಪರಿಷೆ ಬಹಳ ಸೂಪರ್ ಆಗಿ ಅಲಂಕಾರ ಮಾಡಿದ್ದಾರೆ. ಶುಕ್ರವಾರ ಹದಿನೈದು ತಾರೀಕು ಇವತ್ತೇ ಕಡಲೆಕಾಯಿ ಪರಿಷೆ ಓಪನ್. ನೋಡ್ಬೋದು, ಎಲ್ಲ ನೋಡಿದ್ರು ಶೇಂಗಾ.
ಆಭರಣಗಳನ್ನ ದರ್ಶನ ಮಾಡ್ಕೊಳ್ಳಿ.
ಮಳೆ ಬಂದ್ಬಿಟ್ಟಿದೆ, ಮತ್ತೆ ಕವರ್ ಎಲ್ಲ ಹಾಕ್ಬಿಟ್ಟಿದಾರೆ ಪಾಪ.
ಮಾಡಿ ದೇವರ ದರ್ಶನ ನಿಮ್ಮ ಬೆಲೆ ಬಾಳುವ ವಸ್ತುಗಳನ್ನ,
ನೋಡಿ,
ಬೆಲೆ ಬಾಳುವ ಆಭರಣ.
ಆ ಹೆಣ್ಣು ಮಕ್ಕಳಿಗೆ ವಿಶೇಷವಾಗಿ ಇಲ್ಲಿ ಚೆನ್ನಾಗಿರುತ್ತೆ. ಯಾಕಂದ್ರೆ ಹೆಣ್ಣು ಮಕ್ಳ ಐಟಮ್ಸ್ ಎಲ್ಲಿ ನೋಡಿದ್ರು ಅವ್ರದ್ದು ಐಟಮ್ಸ್ ಜಾಸ್ತಿ ಇದೆ. ಅದೇ ರೀತಿ ನೋಡಿ, ಇಲ್ಲಿ ಗೃಹ ಬಳಕೆ ವಸ್ತುಗಳು ಕೂಡ ಇದೆ. ಎಲ್ಲಿ ನೋಡ್ಬೋದು, ಪರ್ಸ್ಗಳೆಲ್ಲ ಇಟ್ಟಿದ್ದಾರೆ. ಮಳೆ ಬಂದಿರೋದ್ರಿಂದ ಎಲ್ಲ ಕವರ್ ಹಾಕ್ಬಿಟ್ಟಿದ್ರು, ಇವಾಗ ತೆಗಿತಾ ಇದ್ದಾರೆ. ಇದು ನೋಡಿ, ಈಗ ಅವಾಗ ಹೋಗ್ತಾ ಇದ್ದೇನೆ. ಬಿಸಿ ಹವೆ, ಬಿಸಿ ಶೇಂಗಾ ತಿನ್ನೋದಕ್ಕೆ. ರಾಧಾಕೃಷ್ಣ ಗೊಂಬೆಗಳು ಒಂದೇ ಹತ್ರ ಇಟ್ಟಿದ್ದಾರೆ ಸಿಕ್ಕಾಪಟ್ಟೆ. ಆನೆ ಕೂಡ ಇದೆ. ಇವತ್ತೇನು ನವೆಂಬರ್ ಹದಿನೈದರಿಂದ ಆ ಹದಿನಾರು, ಹದಿನೇಳು, ಹದಿನೆಂಟು, ಅಂದ್ರೆ ಫಿಫ್ಟೀನ್ ಟು ಏಯ್ಟೀನ್ ಫ್ರೈಡೆ ಇಂದ ಮಂಡೇವರೆಗೂ ಇರುತ್ತೆ. ಏ ಅನ್ನಪೂರ್ಣೇಶ್ವರಿ ತೋರಣ ಮನೆ ಮುಂಭಾಗ ಕಟ್ಟೋದು, ಆಮೇಲೆ ದೇವ್ರ ಮನೆಗೂ ಕೂಡ ಕಟ್ತಾರೆ, ಮನೆ ಮುಂಭಾಗ ಕಟ್ತಾರೆ. ಯಾವುದೇ ಒಂದು ಕೆಟ್ಟದ್ದು ಬರಬಾರ್ದು ಮನೆ ಒಳಗೆ ಅಂತ ಹೇಳಿ, ಅಂದ್ರೆ ಏನಾದ್ರು ದಾಟ್ಕೊಂಡ್ ಬಂದಿದ್ರೆ ಅದಲ್ಲೇ ಇದಾಗ್ಬಿಡ್ಬೇಕು ಅಂತ ಹೇಳಿ ಕಟ್ತಾರೆ. ಇದು ಎಲ್ಲ ನೋಡಿ, ಪ್ಲಾಸ್ಟಿಕ್ ಹೂವಗಳು ಹೇಗಿದೆ ನೋಡಿ, ಎಲ್ಲ ಪ್ಲಾಸ್ಟಿಕ್ ಹೂವಗಳು. ನಾಲ್ಕು. ಹಾ ನೋಡಿ, ಇದು ಪ್ಲಾಸ್ಟಿಕ್ ಹೂವ ಎಷ್ಟು ಚೆನ್ನಾಗಿದೆ ನೋಡಿ. ನಾಲ್ಕಕ್ಕೆ ನಾಲ್ಕಕ್ಕೆ ನೂರು ರೂಪಾಯಿ. ಗೊಂಬೆಗಳು ಕೂಡ ಇದೆ.
ಲೇಡೀಸ್ ಐಟಮ್ ಮಾತ್ರ ಸಿಕ್ಕಾಪಟ್ಟೆ ಇಟ್ಟಿದ್ದಾರೆ. ಮನೆ ಹತ್ರ ಇಡೋದಕ್ಕೆ ಸೋಗೆ ಎಲ್ಲ ಐರನ್ ಇದ್ದಂಗೆ ಐರನ್. ನೋಡಿ ಅಜ್ಜಿ ನೋಡಿ ಹೆಂಗ್ ಹೋಗ್ತಾ ಇದೆ. ಬನ್ನಿ ಬನ್ನಿ, ಜೋಳ ಜೋಳ ತಗೊಳ್ಳೋರು ಬನ್ನಿ, ಬರೀ ಮೂವತ್ತು ಜೋಳ ಬನ್ನಿ ನೋಡಿ, ಜೋಳ ಜೋಳ ಜೋಳ. ನೋಡು ಮ್ಯಾಟ್ ಇದೆ, ಚಾಪೆಗಳು ಕೂಡ ಇದೆ, ವೆರೈಟಿ ವೆರೈಟಿ ಚಾಪೆ ಮ್ಯಾಟ್ಸ್ ಇದೆ. ಬಟ್ಟೆಗಳೆಲ್ಲ ಎಷ್ಟು ಜನ ತಗೊಂತಿದ್ದಾರೆ ಅಂತ ಹೇಳಿ. ಸಿಕ್ಕಾಪಟ್ಟೆ ಕ್ಲಾತ್.
ಆ ನೋಡಿ, ಇದೆಲ್ಲ ಫುಡ್ ಕೌಂಟ್ರು. ಇಲ್ಲಿಂದ ನಿಮಗೆ ಅಲ್ಲಿವರೆಗೂ ಸ್ನಾಕ್ಸ್ ಏನೇನಿದೆ ಎಲ್ಲ, ಪಾನಿಪುರಿ, ಐಸ್ ಕ್ರೀಮ್ಸ್ ಏನೇನಿರುತ್ತೋ ಎಲ್ಲ ಸಿಗುತ್ತೆ ಇಲ್ಲಿ. ಮೆಣಸಿನ್ಕಾಯಿ ಬಜ್ಜಿ, ಬೋಂಡ, ಈ ತರದ್ದು ಫುಡ್ ಕೌಂಟರ್ ಮಾಡಿದಾರೆ. ಬನ್ನಿ, ಅದನ್ನು ಕೂಡ ನೋಡೋಣ. ಅದೇ ರೀತಿ ಗೇಮ್ಸ್ ಕೂಡ ಇದೆ ಅಲ್ಲಿ. ಎಕ್ಸಿಬಿಷನ್ ತರ ಮಕ್ಳಿಗೆ ಆಡೋದಕ್ಕೆ, ದೊಡ್ಡವ್ರಿಗೆ ಆಡೋದಕ್ಕೆ ಎಲ್ಲಾ ರೀತಿ ಗೇಮ್ಸ್ ಕೂಡ ಇದೆ. ಬೇಜಾರೇನ್ ಆಗೋದಿಲ್ಲ. ನಾಲ್ಕು ದಿನ ಸೂಪರ್ ಆಗಿರುತ್ತೆ ಮಲ್ಲೇಶ್ವರಂ ಅಲ್ಲಿ ಕಡಲೆಕಾಯಿ ಪರಿಷೆ. ಹದಿನೈದನೇ ತಾರೀಕಿಂದ ಹದಿನೆಂಟನೇ ತಾರೀಕು.
ಕೆಂಗೇರಿ ಉಪನಗರದಿಂದ ಬರ್ತಾ ಇದೀವಿ ಸರ್.
ಹೇಗಿದೆ ಸರ್ ಮಲ್ಲೇಶ್ವರಂ ಕಡಲೆಕಾಯಿ ಪರಿಷೆ ಈ ವರ್ಷದ್ದು?
ಇದುವರೆಗೂ ನಾವು ಬಸವನಗುಡಿ ಕಡಲೆಕಾಯಿ ಪರಿಷೆಗೆ ಹೋಗ್ತಾ ಇದ್ದೋ.
ಹಾ
ಇದು ಪ್ರಥ ಇದು ಫಸ್ಟ್ ಟೈಮ್ ನಾವು ಇವಾಗ ಮಲ್ಲೇಶ್ವರಕ್ಕೆ ಬರ್ತಾ ಇದೀವಿ.
ಹಾ
ನೋಡೋಕೆಲ್ಲ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ.
ಹಾ
ಅದು ನೀಟಾಗಿದೆ ಸರ್. ಆದಷ್ಟು ಎಲ್ಲೂನು ಒಂದು ಎಲ್ಲೂ ಗಲೀಜಿಲ್ಲ, ಏನಿಲ್ಲ, ನೀಟಾಗಿ ಆರ್ಗನೈಸ್ ಮಾಡಿದ್ದಾರೆ.
ನೀಟಾಗಿದೆಯಲ್ಲ? ಹಾ ಹಾ ಪ್ಲಾಸ್ಟಿಕ್ ಫ್ರೀ.
ಪ್ಲಾಸ್ಟಿಕ್ ಫ್ರೀ ಆಗಿದೆ.
ಹೌದು, ಎಂಟನೇ ವರ್ಷದ ಕಡಲೆಕಾಯಿ ಪರಿಷೆ ಮಲ್ಲೇಶ್ವರಂದು ಪ್ಲಾಸ್ಟಿಕ್ ಫ್ರೀ ಮಾಡಿದ್ದಾರೆ.
ಹೌದು, ಚೆನ್ನಾಗಿದೆ. ಹೌದು ಹೌದು ಹೌದು, ನೀಟಾಗಿ ಆರ್ಗನೈಸ್ ಮಾಡಿದ್ದಾರೆ.
ಬಟ್ ಎಲ್ಲ ನೀಟಾಗಿ ಆರ್ಗನೈಸ್ ಇದೆಯಲ್ಲ? ಹಾ ಹಾ ಹಾ
ಎಲ್ಲೂ ಏನು ಆತರ ಏನು ಕಂಜೆಸ್ಟೆಡ್ ಏನು ಆಗಿಲ್ಲ. ಎಲ್ಲಾರು ಎಂಜಾಯ್ ಮಾಡ್ತಾ ಇದೀವಿ.
ಮಾಡ್ತಾ ಇದ್ದೀರಾ ನೋಡಿ ಸರ್, ನಿಮ್ಮ ಮಕ್ಕಳು ಏನೋ ಹಾಕ್ಬಿಟ್ಟಿದೀರಾ, ಮಿಂಚ್ತಾ ಇದೆ, ಕ್ಯೂನ್ ಆಗ್ಬಿಟ್ಟಿದೀರಾ, ಇಂಗ್ಲೆಂಡ್ ಕ್ಯೂನ್ಸ್.
ಹೌದು ಹೌದು
ಹಾ, ಹೇಗಿದ್ದೀರಮ್ಮ? ಜಾತ್ರೆ ಎಲ್ಲ ಚೆನ್ನಾಗಿದ್ಯಾ? ಒಂಥರ ಇದು ಕಡಲೆಕಾಯಿ ಪರಿಷೆ ಜಾತ್ರೆ ಇದ್ದಂಗೆ. ಹಿಂದೆ ಜಾತ್ರೆ ನಡೀತಿತ್ತು, ನೀವು ನೋಡಿಲ್ಲ.
ಹೌದು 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 ಸರ್, ಕರೆಕ್ಟ್.
ಇದೇ ಜಾತ್ರೆ ಅನ್ಕೊಂಡ್ಬಿಡಿ. ಏನ್ ಸರ್? ಹಾ ನೋಡಿ, ಇಲ್ಲಿ ಎಕ್ಸಿಬಿಷನ್ ಯಾವ ರೀತಿ ಹಾಕಿದಾರೆ ಅಲ್ಲೂ ಕೂಡ ಅದೇ ರೀತಿ ಇಲ್ಲೆಲ್ಲ ಹಾಕಿದ್ದಾರೆ. ಮಕ್ಕಳೆಲ್ಲ ಆಟ ಆಡ್ಬೋದು, ಸಖತ್ತಾಗಿದೆ. ಜಾಯಿಂಟ್ ವೀಲ್ ಇದೆ. ಅದೇ ರೀತಿ ನೋಡ್ಬೋದು ಯಾವ ರೀತಿ ಇದೆ ಆಟಗಳು ಅಂತ ಹೇಳಿ. ಹೆಲಿಕಾಪ್ಟರ್, ಬೈಕ್, ಟ್ರೈನ್ ಇದೆ. ಪ್ಲಾಸ್ಟಿಕ್ ಫ್ರೀ ಇದಾ?
ಹಾ ಸರ್, ಹೌದು. ಸೊ ನಿಮ್ಗೆ ಗೊತ್ತಿರೋ ಹಾಗೆ ಈ ಸಲ ನಾವು ಆಲ್ಮೋಸ್ಟ್ ನಲ್ವತ್ ಸಾವಿರಕ್ಕಿಂತ ಜಾಸ್ತಿ ಪೇಪರ್ ಬ್ಯಾಗ್ ಮಾಡ್ಸಿದೀವಿ ಸರ್.
ಹೌದು.
ಸ್ಕೂಲ್ಸ್, ಕಾಲೇಜು, ಆಲ್ಮೋಸ್ಟ್ ಒಂದು ಹದಿನೈದು ಸ್ಕೂಲ್ಸ್, ಕಾಲೇಜಸ್ ಸೇರಿ ನಮ್ ಮಲ್ಲೇಶ್ವರಂ ಅಲ್ಲೇನೆ ನಾವ್ ಇಷ್ಟು ಪೇಪರ್ ಬ್ಯಾಗ್ ಮಾಡ್ಸಿದೀವಿ.
ಹಾ ಹಾ
ಸೊ ಒಂದು ಪ್ಲಾಸ್ಟಿಕ್ ಫ್ರೀ, ಪ್ಲಾಸ್ಟಿಕ್ ಮುಕ್ತ ಕಡಲೆಕಾಯಿ ಪರಿಷೆ ಮಾಡ್ಬೇಕು ಅಂತ ನಾವು ಈ ಇನಿಷಿಯೇಟಿವ್ ಸ್ಟಾರ್ಟ್ ಮಾಡಿದ್ವಿ ಸರ್.
ನೀವೇ ಇದನ್ನ ಕೊಡ್ತಾ ಇದ್ದೀರಾ ಎಲ್ಲರಿಗೂ ಕೊಡ್ತಾ ಇದ್ದೀರಲ್ವಾ?
ಹಾ ಸರ್. ಹಾ ಸರ್, ಎಲ್ಲಾರ್ಗೂ ಕೊಡ್ತಾ ಇದೀವಿ. ಸೊ ಬಟ್ಟೆ ಬ್ಯಾಗು.
ಈ ಸಲ ಕಡಲೆಕಾಯಿ ಪರಿಷೆ ಪ್ಲಾಸ್ಟಿಕ್ ಫ್ರೀ.
ಹೌದು ಸರ್.
ನೋಡಿ ಸರ್, ನಿಮ್ಮ ಹತ್ರನೇ ಬಂದು ತಗೊಳ್ತಾ ಇದೀನಿ ನಾನು. ನೀವ್ ಎಂತ ಡೈಲಾಗ್ ಹೊಡೆದ್ರೆ ಫಸ್ಟಿಗೆ. ಆಮೇಲೆ ಇದು ಕೊಡಮ್ಮ, ನಾಟಿದು ಸಾಕದು, ಇದನ್ನ ನಾಟಿದು ಸ್ವಲ್ಪ ಕೊಡಿ. ಒಂದು ವೇಳೆ ನೋಡಿದ್ರಲ್ಲ, ಟೂರ್ ಆಫ್ ಮಲ್ಲೇಶ್ವರಂ ಕಡಲೆಕಾಯಿ ಪರಿಷೆ two thousand twenty four fifteen November fifteenth eighteen ವರ್ಗು ಇರುತ್ತೆ. ಅಂದ್ರೆ ಇವತ್ತು ಫಿಫ್ಟೀನ್ ಮಂಡೇ ವರ್ಗು ಇರುತ್ತೆ, ಏಯ್ಟೀನ್ ವರ್ಗು, ಫಿಫ್ಟೀನ್ ಸಿಕ್ಸ್ಟೀನ್ ಸೆವೆಂಟೀನ್ ಏಯ್ಟೀನ್ ವರ್ಗು ಇರುತ್ತೆ. ಬನ್ನಿ, ಸಖತ್ತಾಗಿದೆ ಇದು. ನೀವು ಬಂದ್ರೆ ಗೊತ್ತಾಗುತ್ತೆ ಇದೇನು ಅಂತ ಹೇಳಿ. ಹಿಂದೆ ಹೆಂಗ್ ಜಾತ್ರೆ ಇರ್ತಿತ್ತು ಆ ರೀತಿ ಇದೆ. ಜಾತ್ರೆಗಳು ಇವಾಗ ನಡೆಯೋದಿಲ್ಲ, ಕಡಿಮೆ. ನೀವು ನೋಡ್ಬೇಕು, ಕಡಲೆಕಾಯಿ ಕಡಲೆಕಾಯಿ ಪರಿಷೆ ಬಹಳ ಸಖತ್ತಾಗಿದೆ ಬಂಧುಗಳೇ. ಬಂದು ಸಲಿ ನೋಡಿ ಕಡಲೆಕಾಯಿ ಪರಿಷೆ. ವಿಡಿಯೋ ಚೆನ್ನಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಯಾರ್ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ. Bye bye, next bye bye.